ಅವ ಮದುವೆ ವಿಚಾರವಾಗಂತೆ ಅವ್ರಿಗೆ ಇನ್ನೆಷ್ಟು ದಿನದಲ್ಲಿ ನಡೆಸ್ಕೊಡ್ತೀಯ? ಹಿಡೀರಿ, ಕೈ ಹಿಡೀರಿ, ಕೈ ಹಿಡೀರಿ.
ಕೈ ಹಿಡೀರಿ.
ಹಾಂ, ಹಂಗೆ. ಇನ್ನು ಐದು ತಿಂಗಳೊಳಗಡೆ, ಇನ್ನು ಐದು ತಿಂಗಳೊಳಗಡೆ ನಾನು ನಡೆಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಬನ್ನಿ. ಒಂದು ಮನೆ ವಿಚಾರ, ಒಂದು ಜೀವನಕ್ಕೆ ಸಂಬಂಧಪಟ್ಟಂಗೆ, ಒಂದು ಹಣಕಾಸಿನ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಕಳೆದ ಮೂರು ವರ್ಷದ ಮೇಲೆ ಒಂದು ತಿಂಗಳಿಂದ ಈಚೆಗೆ ಹಣಕಾಸಿನ ಅಭಿವೃದ್ಧಿ ಕಮ್ಮಿ.
ಹೌದು
ಅರ್ಥ ಆಯ್ತಾ? ಯಾವ ಕೆಲಸ ಮಾಡಿದ್ರು ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಿಲ್ಲ.
ಹೌದು
ನೂರಕ್ಕೆ ತೊಂಬತ್ತು ಭಾಗ ಆಗಿರೋ ಕೆಲಸಗಳೆಲ್ಲ ನಿಂತಿದ್ದಾವೆ, ಒಂದೆರಡು ಮೂರು ಕೆಲಸ ನಿಂತಿದ್ದಾವೆ. ನಾವು ಮನಸ್ಸಿಗೆ ನೆಮ್ಮದಿ ಇಲ್ಲ. ಕುಂತಿತ್ತಲ್ಲಿ ಕುಂತ್ಕೊಳಕ್ಕಲ್ಲ, ನಿಂತಿತ್ತಲ್ಲಿ ನಿಂತ್ಕೊಳಕ್ಕಲ್ಲ, ಹಾರಾಟ ಮನಸ್ಸು.
ಹೌದು ಹೌದೌದು.
ಹೌದಲ್ಲ? ಮಾತಾಡಿ, ಅರ್ಥ ಆಯ್ತಾ? ಇವಾಗ ನಿಮಗೆ ಕೆಲಸ ಕಾರ್ಯಗಳಾಗಬೇಕು, ಮನೆ ಒಳಗೆ ನೆಮ್ಮದಿ ಬೇಕು, ಕೆಲವೊಂದು ಹೋರಾಟಗಳಿದ್ದಾವೆ, ಒಂದು ಆರೋಗ್ಯ ಸಮಸ್ಯೆ ತೋರಿಸ್ತಾ ಇತ್ತಲ್ಪ ಯಾರಿಗೆ?
ನಮ್ಮ ಅಪ್ಪ ನಮ್ಮಮ್ಮ ಸ್ವಲ್ಪ ಬಿ ಪಿ ಇದೆ ನಮ್ಮ ಅಪ್ಪಂಗೆ, ನಮ್ಮ ಅಮ್ಮವ್ರಿಗೆ ಸ್ವಲ್ಪ ಬೆನ್ನು ನೋವು.
ಅರ್ಥ ಆಯ್ತಾ? ಹ್ಞೂ, ಅರ್ಥ ಆಯ್ತಾ? ಇಲ್ಲಿ ಬೆನ್ನೂರಿನೂ ಇದೆ, ಮಯೂರಿನೂ ಇದೆ, ಕೈಕಾಲು ಸುಸ್ತು ಸಂಕಟ ಇದೆ.
ನಮ್ಮ ಅಮ್ಮವ್ರಿಗೆ
ಅವ್ರಿಗೆ ಎದ್ದು ಈಗ ನಾರ್ಮಲಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಸುಸ್ತು ಸುಸ್ತು ಅಂತ ಹೇಳ್ತಾರೆ.
ಅವರು ಹಿಂಸೆಯಿಂದ ಮಾಡ್ತಾರೆ, ಹಿಂಸೆಯಿಂದ ಮಾಡ್ತಾರೆ ಕೆಲಸ.
ಅರ್ಥ ಆಯ್ತಾ? ಅದನ್ನೇ ಹೇಳ್ತಾ ಇರೋದು, ಸುಸ್ತು ಸುಸ್ತು ಅಂತ ಹೇಳುತ್ತೆ. ಮನೆ ಒಳಗೆ ನೆಮ್ಮದಿ ಇಲ್ಲ, ಮನೆ ಒಳಗೆ ಶುಭ ಕಾರ್ಯಗಳು ನಡೀತಿಲ್ಲ, ಶುಭ ಕಾರ್ಯ ಆಗಬೇಕು.
ಹೌದು.
ಅರ್ಥ ಆಯ್ತಾ? ಜೀವನದ ಬಗ್ಗೆ ಅಂತ ಬರ್ತೈತೆ, ಅದು ಶುಭ ಕಾರ್ಯ ಆಗಬೇಕು ಅಂತ ಹೇಳುತ್ತೆ. ಯಾವ ಕೆಲಸ ಮಾಡೋಕ್ಕೂ ಅಭಿವೃದ್ಧಿ ಕಮ್ಮಿ ಅಂತ ಹೇಳುತ್ತೆ. ಸ್ವಲ್ಪ ಸಂಬಂಧಿಕರಿಂದ ಹೇಟೈತಲ್ಲಪ್ಪ, ಸಂಬಂಧಿಕರಿಂದ ತೊಂದರೆ ಅಂತ ಹೇಳ್ತಾಳೆ ತಾಯಿ, ಅದನ್ನು ಬಗೆಹರಿಸ್ಕೊಳ್ಳಿ ಅಂತಾಳೆ ಅಮ್ಮ.
ಯಾವ ಥರ
ಅಂದು ಭೂಮಿ ವಿಚಾರ ಆಯ್ತಪ್ಪ,
ಇದೆ? ಹೌದು,
ಭೂಮಿ ವಿಚಾರವಾಗಿ ತೊಂದರೆ ಮಾಡಿದ್ದಾರೆ ಅಂತ ಹೇಳುತ್ತೆ.
ಇದೆ ಇದೆ.
ಅರ್ಥ ಆಯ್ತಾ? ಅದನ್ನು ಬಗೆಹರಿಸ್ಕೊಳ್ಳಿ, ಮನೆಗೆ ಸ್ವಲ್ಪ ಬಂದೋಬಸ್ತ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ನಾನು ಮಾತಾಡ್ತೀನಿ.
ಸರಿ.
ಕುಂತು.